ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ, ಗುರು ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಹೇಳ್ತಾ ಇದ್ದಂತಹ ಸಾಧನೆಯ ವಿಚಾರವನ್ನು ನಾನು ಒಟ್ಟುಗೂಡಿಸಿದ್ದೇನೆ. ಅದನ್ನು ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡುವ. ಗುರುನಾಥರು ಸಾಧನೆಯ ಬಗ್ಗೆ ವಿವರಣೆ ಕೊಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ದದ್ದಂತೂ ಇಷ್ಟು: ಮಾನವ ಜನ್ಮ ಅತಿ ದುರ್ಲಭವಾದುದು, ಮಾನವ ಧರ್ಮ ಅನುಸರಿಸಿರ್ತಕ್ಕಂಥದ್ದು ಅತಿ ಕಷ್ಟ. ಪ್ರತಿಯೊಬ್ಬರೂ ಕೂಡ ಈ ಜನ್ಮದಲ್ಲೇ ಬ್ರಹ್ಮಭಾವವನ್ನು ಪಡಿಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈ ಪ್ರಪಂಚದ ವಿಷಯಾಸಕ್ತಿಗಳಿಗೆ ಬೆಲೆಯನ್ನು ಕೊಡದೆ ಮನಸ್ಸನ್ನು ಹಿಡಿತದಲ್ಲಿಟ್ಟು ಗುರುವಿನ ಆದೇಶದಂತೆ ನಡೆಯುತ್ತಾ ಹೋದಾಗ ವ್ಯಕ್ತಿ ವೃಷ್ಟಿ ಸ್ಥಿತಿಯಿಂದ ಸಮಷ್ಟಿ ಸ್ಥಿತಿಗೆ ಏರಬಹುದು. ಗುರು ಅಂದರೆ ಜ್ಞಾನ, ಬೆಳಕು ಅಂತ. ಮಹತ್ತರವಾದ ಭಾವನೆಯೇ ಗುರು. ಗುರುವಾಕ್ಯವನ್ನು ಪರಿಪಾಲನೆ ಮಾಡ್ತಕ್ಕಂಥವರಿಗೆ ಕಿಂಚಿತ್ತು ಸಂದೇಹವೂ ಕೂಡ ಬರದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಆಗ ಮಾತ್ರ ಸಂಪೂರ್ಣ ಯಶಸ್ಸು ಸಿಗುತ್ತೆ ಅಂತ. ಒಬ್ಬ ಗುರು ತನ್ನ ಶಿಷ್ಯನಿಗೆ ತನ್ನ ಅಂತಿಮ ಕಾಲದಲ್ಲಿ ಇದ್ದಿಲು, ಅರಿವೆ ಹಾಗೂ ದೀಪವನ್ನು ತೋರಿಸಿ ಮುಕ್ತನಾದ. ಅದರ ಅರ್ಥ, ಅರಿವೆಂಬ ಜ್ಞಾನದಿಂದ ಇದ್ದಿಲೆಂಬ ಬೆಂಕಿಯನ್ನು ಹಚ್ಚಿ ಜ್ಞಾನದ ದೀಪವನ್ನು ಬೆಳಗು ಅಥವಾ ಜ್ಞಾನಾನಂದನಾಗು ಅಂತ. ಅಂದರೆ ಎಲ್ಲರೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವೇ ಆದಮೇಲೆ ಬ್ರಹ್ಮನಿಂದ ನಾನು ಬೇರೆ ಅಂತೇಳಿ ತಿಳಿತಕ್ಕಂಥದ್ದು ದಡ್ಡತನ ಆಗ್ತದೆ. ಇಂಥದ್ದನ್ನು ಅರಿವಿಗೆ ಬರುವಂತೆ ಮಾಡಲಿಕ್ಕೆ ಗುರುವು ಶಿಷ್ಯನಿಗೆ ಸಮುದ್ರವನ್ನು ನೋಡಿ ಬಾ, ಬೆಟ್ಟವನ್ನು ನೋಡು, ಹೂವನ್ನು ನೋಡು ಅಂತೇಳಿ ಮುಂತಾಗಿ ಹೇಳಿದ್ರೆ ಅದರೊಳಗಿನ ತತ್ವವನ್ನು ಶಿಷ್ಯ ಮನಗಾಣಬೇಕಾಗ್ತದೆ. ಸಮುದ್ರವನ್ನು ನೋಡೆಂದಲ್ಲಿ ಸಮುದ್ರದ ಸಮಸ್ಥಿತಿಯ ಬಗ್ಗೆ ಕಲ್ಪಿಸ್ಕೊಳ್ಬೇಕಾಗ್ತದೆ. ಹೇಗೆ ಅಂತಂದರೆ, ಆ ಸಮುದ್ರಕ್ಕೆ ಪ್ರಪಂಚದ ಎಲ್ಲೆಡೆಯ ನದಿಗಳು ಬಂದು ಯಾವ ರೀತಿ ಸೇರ್ತಾ ಇದ್ರೂ ಕೂಡ ಅದು ತನ್ನ ಎಲ್ಲೆಯನ್ನು ಮೀರೋದಿಲ್ವೋ, ಹಾಗೆಯೇ ಸಾಧಕನೂ ಕೂಡ ವಿಷಯಾಸಕ್ತಿಗಳಿಗೆ, ಲೌಕಿಕ ಆಸಕ್ತಿಗಳಿಗೆ ಮನಸ್ಸನ್ನು ಕೊಡದೆ ಸಮುದ್ರದಂತೆ ಸ್ಥಿತಪ್ರಜ್ಞನಾಗಿರಬೇಕು. ಗಿರಿಯಂತೆ ಮಳೆಗೂ ಬಿಸಿಲಿಗೂ ಗಾಳಿಗೂ ಜಗ್ಗದೆ ಬಗ್ಗದೆ, ಅಂದರೆ ಸನ್ಮಾನಕ್ಕೆ ಹಿಗ್ಗದೆ, ಅಪಮಾನಗಳಿಗೆ ಕುಗ್ಗದೆ ಅಚಲ ಮನಸ್ಥಿತಿಯನ್ನು ಹೊಂದಿ ಸಾಧನೆಯನ್ನು ಮಾಡಬೇಕಾಗತ್ತೆ. ಎಷ್ಟೇ ಬಲ್ಲವನಾದರೂ ಕೂಡ ಹೂವಿನಂಥ ಮೃದು ಸ್ವಭಾವವನ್ನು ಹೊಂದಿರಬೇಕು. ಸದಾ ತಾನು ಆನಂದದಿಂದಿದ್ದು ಬೇರೆಯವರಿಗೂ ಕೂಡ ಆನಂದವನ್ನು ಈಬೇಕು. ಇದರ ಒಟ್ಟು ತಾತ್ಪರ್ಯ ಏನು ಅಂದರೆ, ಪ್ರಕೃತಿಯನ್ನು ನೋಡುತ್ತಾ ಪ್ರಪಂಚವನ್ನು ಅಭ್ಯಸಿಸಬೇಕು ಅನ್ನುವಂಥದ್ದು. ಪ್ರಕೃತಿಯ ಮುಂದೆ ಮನುಷ್ಯ ಒಂದು ಅಣುವಾಗಿ ತೋರ್ತಾನೆ. ಪ್ರಕೃತಿಯನ್ನು ನೋಡಿ ಅದರ ಕಲ್ಪನೆಯನ್ನು ಮಾಡಿಕೊಳ್ತಾ ಮನುಷ್ಯನ ಅಹಂಭಾವ ತಾನಾಗಿಯೇ ಕರಗ್ತದೆ.
ಗುರುನಾಥರು ಹೇಳ್ತಾರೆ ತಮ್ಮ ಸಾಧನೆಯ ಪಥದ ಬಗ್ಗೆ, ನಾನು ಕಂಡ ಪ್ರತಿಯೊಂದು ವ್ಯಕ್ತಿಯಿಂದ, ಪ್ರತಿಯೊಬ್ಬ ವ್ಯಕ್ತಿಯಿಂದ ಒಂದೊಂದು ತತ್ವವನ್ನು, ಒಂದೊಂದು ಘಟನೆಯಿಂದ ಒಂದೊಂದು ತತ್ವವನ್ನು ಕಲಿತಾ ಹೋದೆ. ಮನಸ್ಸಿನ ಕಲ್ಮಶ ಭಾವವನ್ನು ಇಟ್ಕೊಳ್ಳದೆ ಪ್ರತಿಯೊಂದನ್ನು ಮಹತ್ತರವಾಗಿ ತಿಳಿಯುತ್ತಾ ಅದರ ಹಿಂದಿರುವ ತತ್ವವನ್ನು ಹುಡುಕ್ತಾ ಹೋದೆ. ಇದರ ಜೊತೆಯಲ್ಲಿ ಸರಳವಾದ ಜೀವನ, ವಿರಕ್ತತೆ, ತೃಪ್ತತೆ, ಶ್ರದ್ಧೆ ಇವುಗಳನ್ನು ಅನುಸರಿಸ್ತಾ ಇನ್ನೊಬ್ಬರ ಮನಸ್ಸನ್ನು ನೋಯಿಸದಂತೆ ಮನನೋಯಿದೆ ನಡ್ಕೊಂಡು ಇನ್ನೊಬ್ಬರ ಆನಂದವನ್ನು ಕೆಡಿಸದಿರುವಂಥದ್ದನ್ನು ಅಭ್ಯಾಸವನ್ನು ಮಾಡಿ ಸದಾ ವಾಸ್ತವದಲ್ಲಿದ್ದು ಮಾನ ಅಪಮಾನಗಳಿಗೆ ಬೆಲೆಯನ್ನು ಕೊಡದೆ, ಯಾರನ್ನು ವಿಮರ್ಶೆ ಮಾಡುವಂತಹ ಗೋಜಿಗೆ ಹೋಗದೆ, ನಡೆಯುವಂತಹ ಕಾರ್ಯಗಳಿಗೆ ವ್ಯಕ್ತಿಗಳನ್ನು ಗುರಿ ಮಾಡದೆ ಅದರ ಹಿಂದಿರುವ ಕರ್ಮದ ಬಗ್ಗೆ ಚಿಂತಿಸುತ್ತಾ ನಾನು ವಾಚ್ಮೆನ್ ಆಗಿದ್ದುಕೊಂಡು ಎಲ್ಲರನ್ನ ಅವನವನೆಂದು ತಿಳಿದು ಗೌರವಿಸಿ ಆನಂದಿಸುವುದನ್ನು ಕಲಿತೆ. ಪ್ರತಿಯೊಬ್ಬ ಮಹಾತ್ಮರನ್ನು ಕಂಡಾಗ ಆ ವ್ಯಕ್ತಿಯನ್ನು ನನ್ನಲ್ಲಿ ಕಲ್ಪಿಸಿಕೊಂಡು ಅದಕ್ಕೆ ಚೈತನ್ಯ ಭಾವವಿತ್ತು ಆತ್ಮನಲ್ಲಿ ಸೇರಿಸಿ ಆತ್ಮಾರಾಧನೆ ಮಾಡಿದೆ. ವಿಗ್ರಹಾರಾಧನೆಯನ್ನು ನಿಲ್ಲಿಸಿ ಚೈತನ್ಯರಾಧಕನಾದ ನನಗೆ ಹೋಮ ಹವನದಲ್ಲಿ ದೊರಕುವ ಪುಣ್ಯಕ್ಕಿಂತ ನೊಂದ ಜೀವಿಗಳು ಸಂತಸಗೊಂಡಾಗ ಬರುವಂತಹ ಪುಣ್ಯವೇ ಅಧಿಕವೆಂದು ತೋರಿದ ಕಾರಣ ನೊಂದ ಜೀವಿಗಳನ್ನು, ಹಸಿದ ಜೀವಿಗಳನ್ನು ಸಂತಸಪಡಿಸುವುದರ ಕಡೆಗೆ ನಾನು ಗಮನವಿತ್ತೆ ಅಂತ ಹೇಳ್ತಾರೆ. ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಾ, ಕೆಲಸ ಮಾಡುವಾಗ ರುದ್ರ ಹೇಳುತ್ತಾ ಅಥವಾ ನಾಮವನ್ನು ಜಪಿಸುತ್ತಾ ಅವನಲ್ಲಿ ದೊರೆಯುವಂತಹ ಆನಂದ ಸ್ಥಿತಿಯ ಬಗ್ಗೆ ತಿಳಿದುಕೊಂಡು ಮನಸ್ಸನ್ನು ನಿಲ್ಲಿಸುವ ಬಗ್ಗೆ ಅರಿಯುತ್ತಾ ಹೋದೆ. ಆ ಆನಂದ ಅನುಭವಿಸಿದವಗೆ ಮತ್ತೆ ಅದನ್ನೇ ಅನುಭವಿಸಬೇಕು ಅನ್ನುವಂತಹ ಭಾವ ಸಹಜವೆಂದು ತಿಳಿದೆ. ಆ ಆನಂದಕ್ಕೆ ಹೆಚ್ಚು ಕಾಲಾವಕಾಶ ಮಾಡಿಕೊಳ್ಳಲಿಕ್ಕೆ ನಾನು ಆರಂಭಿಸ್ತೆ ಅಂತ ಗುರುನಾಥರು ಹೇಳ್ತಾರೆ. ಗುರುನಾಥರು ಇನ್ನೊಂದು ಕಡೆ ಹೇಳ್ತಾರೆ, ನಾನು ಇದನ್ನೆಲ್ಲ ಅಭ್ಯಾಸ ಮಾಡ್ತಾ ಸಾಧನೆ ಮಾಡದೆ ನೀರಿಗೆ ಕಾಲಿಡದೆ ಆಳವೆಷ್ಟೆಂದು ಯಾವ ರೀತಿ ತಿಳಿಯೋದಿಲ್ವೋ ಹಾಗೆಯೇ ಸಾಧನೆಯನ್ನು ಮಾಡಲಾರದೆ ಬ್ರಹ್ಮತ್ವವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಗುರು ದಾರಿಯನ್ನು ತೋರಿಸ್ಲಿಕ್ಕೆ ತೋರಿಸುವವನಾದರೂ ಕೂಡ ನಡೆಯಬೇಕಾದದ್ದು ಶಿಷ್ಯ ಶಿಷ್ಯನೇ. ನಿಮ್ಮ ಮುಂದೆ ನಾನಿದ್ದೇನೆ, ನಾನು ನಿಮಗೆ ಸಾಧನೆಯಲ್ಲಿ ತೊಂದರೆಯಾಗದಂತೆ ಕಾಯ್ತೇನೆ, ಸಾಧನೆಯನ್ನು ಮುಂದುವರಿಸಿ ಅಮೃತತ್ವವನ್ನು ಪಡೆದುಕೊಳ್ಳಿ ಅಂತ ಎಷ್ಟು ಹೇಳಿದ್ರೂ ಕೂಡ ನನ್ನ ಹತ್ರಕ್ಕೆ ಬಂದವರೆಲ್ಲ ನನಗೆ ಅಮೃತ ಬೇಡ, ಮೆಣಸಿನಕಾಯಿ ಸಾಸಿವೆ ಎಣ್ಣೆ ಸಾಕು ಅನ್ನುವಂತಹ ಲೌಕಿಕ ಆಸೆಯನ್ನು ಪೂರೈಸಿಕ್ಕೆ ಪೂರೈಸಿಕೊಳ್ಳಿಕ್ಕೆ ಬರ್ತಾರೆ. ಏನು ಮಾಡೋದು, ಇವರಿಗೆಲ್ಲ ಗುರುವಿನ ದರ್ಶನ ಆಗಿದ್ರೂ ಕೂಡ ಇವರ ಕರ್ಮ ಕಳೆದಿಲ್ವೋ ಅಥವಾ ಗುರುವಿನ ಮರ್ಮ ಇವರಿಗೆ ತಿಳಿದಿಲ್ವೋ ಗೊತ್ತಿಲ್ಲ ಅಂತ ಗುರುನಾಥರು ಆಗಾಗ ಹೇಳ್ತಾ ಇದ್ರಂತೆ.
ಗುರುನಾಥರು ಇವೆಲ್ಲವನ್ನ ಹೇಳಿ ಎಲ್ಲ ವಿವರಣೆಗಳ ಒಟ್ಟು ಸಾರಾಂಶ ಅನ್ನುವಂತೆ ಹೇಳ್ತಾ ಇದ್ದಂಥದ್ದು, ನಿಮ್ಮಿಂದ ಬೇರಾವ ಸಾಧನೆ ಮಾಡಲಾಗದೇ ಇದ್ರೂ ಪರವಾಗಿಲ್ಲ, ಗುರುವಿನ ಮಾತಿನಲ್ಲಿ ಅಚಲವಾದ ನಂಬಿಕೆ ಇಡಿ. ಆ ಗುರುವಾಕ್ಯ ಪಾಲನೆಯೊಂದನ್ನು ಉಳಿದು ಬೇರೇನು ಕೆಲಸ ಇದೆ ಅನ್ನುವಂತಹ ಭಾವನೆಯನ್ನು ಬಿಟ್ಟುಬಿಡಿ. ಆಗ ಗುರುವೇ ನಿಮ್ಮ ಜೀವನ ಸಾರ್ಥಕತೆ ಪಡೆಯುವಂತೆ ಮಾಡ್ತಾನೆ ಅಂತ ವೆಂಕಟಾಚಲ ಗುರುಗಳು ಹೇಳ್ತಾ ಇದ್ರಂತೆ. ಗುರುಗಳು ಸಾಧನೆ ಮಾಡಿದಂತಹ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಮೊದಲು ವಿಗ್ರಹವನ್ನು ಆರಾಧನೆ ಮಾಡ್ತಾ ಇದ್ದಂತಹ ಗುರುನಾಥರು ಕ್ರಮೇಣವಾಗಿ ಅದರಿಂದ ವಿಮುಖರಾಗಿ ನಿರಾಕಾರ ಸಾಧನೆಯನ್ನು ಮಾಡ್ತಾರೆ. ಚೈತನ್ಯರಾಧಕರಾಗಿದ್ದಂತಹ ಗುರುನಾಥರು ತಮ್ಮ ಸಾಧನೆಯನ್ನು ಮೊದಲಿಗೆ ಬಲ್ಲಾಳೇಶ್ವರ ಸನ್ನಿಧಾನದಲ್ಲಿ ಅಥವಾ ಅವರೇ ಗುರುತಿಸಿ ವೇದಿಕೆ ಕಟ್ಟಿಸಿದಂತಹ ಮಜ್ಜಿಗೆಹಳ್ಳಿ ಮಠದ ಮಹಾತ್ಮರ ಸನ್ನಿಧಿಯಲ್ಲಿ ಮೊದಲಿಗೆ ಮಾಡ್ತಾರೆ. ತಮ್ಮ ತೀವ್ರ ಸಾಧನೆಯನ್ನು ಬಾಣಾವರದ ಶ್ರೀ ಕೃಷ್ಣ ಯೋಗೀಂದ್ರರ ವೇದಿಕೆಯ ಬಳಿ ಮಾಡ್ತಾ ಇದ್ರಂತ ಅವರ ಮಾತಿನಿಂದಲೇ ಆಗಾಗ ತಿಳಿದು ಬಂದಿತ್ತಂತೆ. ಗುರುನಾಥರು ಬಾಣಾವರದ ಜನರಿಗೆ ಶ್ರೀ ಕೃಷ್ಣ ಯೋಗೀಂದ್ರರ ವಿಚಾರವನ್ನು ತಿಳಿಸಿ ಆ ವೇದಿಕೆಯ ಪಕ್ಕದ ಜಾಗವನ್ನು ಸ್ಮಶಾನವಾಗಿ ಉಪಯೋಗಿಸುತ್ತಾ ಇದ್ದಂತಹ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಅವರ ಮನಸ್ಸನ್ನು ಒಲಿಸಿ ಅಲ್ಲಿದ್ದ ಸ್ಮಶಾನವನ್ನು ಸ್ಥಳಾಂತರಿಸ್ತಾರೆ. ಗುರುನಾಥರು ಈ ಸ್ಥಳವನ್ನು ತುಂಬ ಜಾಗೃತವಾದ ಸ್ಥಳ ಅಂತ ಅಂತ ಇದ್ರಲ್ಲದೆ ಆ ವೇದಿಕೆಯಲ್ಲಿ ಈಗಲೂ ಕೂಡ ಶ್ರೀಕೃಷ್ಣ ಯೋಗೀಂದ್ರ ಸರಸ್ವತಿ ಸ್ವಾಮಿಗಳವರ ಆತ್ಮಜ್ಯೋತಿ ಬೆಳಗ್ತಾ ಇದೆ ಅಂತಾದ್ರಂತೆ. ಲಂಬಿಕಾ ಯೋಗದಿಂದ ಶ್ರೀಕೃಷ್ಣ ಯೋಗೀಂದ್ರ ಸರಸ್ವತಿ ಸ್ವಾಮಿಗಳು ಜೀವಂತ ಸಮಾಧಿಸ್ಥರಾಗಿರುವ ಕಾರಣ ಇದು ಸಾಧಕರಿಗೆ ಅತ್ಯಂತ ಉತ್ತಮ ಸ್ಥಳವಾಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಚೈತನ್ಯ ಆರಾಧನೆ ಮಾಡ್ತಕ್ಕಂಥವರಿಗೆ ದೇವಸ್ಥಾನದ ದರ್ಶನಕ್ಕಿಂತಲೂ ಕೂಡ ವೇದಿಕಾ ದರ್ಶನ ಒಳಿತು. ದೇವರು ಬರಲಿಕ್ಕೆ ತಡ ಮಾಡ್ತಾನೆ, ನಿಧಾನ ಮಾಡ್ತಾನೆ, ಆದರೆ ಗುರು ಒಲಿಲಿಕ್ಕೆ ನಿಧಾನ ಮಾಡಲ್ಲ, ತಡ ಮಾಡಲ್ಲ, ಆದರೆ ಭಾವ ಶುದ್ಧವಾಗಿರಬೇಕು ಅನ್ನುವಂಥದ್ದು ಗುರುನಾಥರ ಮಾತು. ಇಲ್ಲಿಂದ ಇಲ್ಲಿ ಕೃಷ್ಣ ಯೋಗೀಂದ್ರ ಸರಸ್ವತಿಗಳ ಅಧಿಷ್ಠಾನದಿಂದ ಗುರುನಾಥರು ಸುಮಾರು ಸಾರಿ ಸಾಧನೆಯನ್ನು ಮುಗಿಸಿ ಹಿಂತಿರುಗುವಂತಹ ವೇಳೆಯಲ್ಲಿ ಸುಮಾರು ಮೂರು ಗಂಟೆ, ಮಧ್ಯರಾತ್ರಿ ಮೂರು ಗಂಟೆ ಮೂರುವರೆಯ ಸಮಯದಲ್ಲಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಆ ಪುಷ್ಕರಣಿಯಲ್ಲಿ ಏಳು ಶ್ವೇತವರ್ಣದ ಕುದುರೆಗಳು ನೀರನ್ನು ಕುಡಿತಾ ಇದ್ದದ್ದಂತನ್ನ ಗುರುನಾಥರು ಹಲವು ಬಾರಿ ನೋಡಿದ್ರಂತೆ. ಗುರುನಾಥರು ಈ ವಿಚಾರವನ್ನು ಎಲ್ಲರಿಗೂ ತಿಳಿಸಿ ಜಾಗೃತಗೊಳಿಸುವ ಮುನ್ನ ಈ ವೇದಿಕೆಗೆ ನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಇರಲಿಲ್ವಂತೆ. ಈಗ ಗುರುನಾಥರ ಅನುಗ್ರಹದಿಂದ ಅಲ್ಲಿ ಪ್ರತಿನಿತ್ಯವೂ ಕೂಡ ಪೂಜಾ ಕಾರ್ಯಗಳು ನಡೀತಾ ಇದೆ. ಜೊತೆಗೆ ವಾರ್ಷಿಕ ಜಯಂತಿ, ಆರಾಧನಾ ಮಹೋತ್ಸವಗಳು, ಪ್ರತಿ ಹುಣ್ಣಿಮೆಯ ದಿನ ಪೂಜೆ ಎಲ್ಲವೂ ಕೂಡ ವಿಜೃಂಭಣೆಯಿಂದ ಗುರುನಾಥರ ಸಾನ್ನಿಧ್ಯ ಅವರ ಅನುಗ್ರಹದಿಂದ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚಿನ ಮಾಹಿತಿಯನ್ನು ಕೃಷ್ಣ ಯೋಗೀಂದ್ರ ಸರಸ್ವತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಇದಕ್ಕಿಂದೆ ಸುಮಾರು ಒಂದು ತಿಂಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ನಾನ್ನೂರ ಎಪ್ಪತ್ತೈದು ವರ್ಷಕ್ಕೂ ಕೂಡ ಹೆಚ್ಚು ವರ್ಷ ಕಳೆದಿರುವಂತಹ, ಈಗಲೂ ಕೂಡ ಉಸಿರಾಡ್ತಾ ಇರುವಂತಹ ಜೀವಂತ ವೇದಿಕೆ ಅಂತ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ನೀವು ನೋಡಿದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ಸಾಧಕರಿಗೆ, ಸಾಧನೆ ಮಾಡ್ತಕ್ಕಂಥವರಿಗೆ ಗುರುನಾಥರ ಕಿವಿ ಮಾತು ಹೇಳ್ತಾ ಇದ್ದಂಥದ್ದು. ಅದನ್ನು ನೋಡಿ ಇವತ್ತಿನ ವಿಡಿಯೋನ ನಾನು ಮುಗಿಸ್ತೇನೆ. ಸಾಧನೆ ಮಾಡುವಾಗ ಸಾಧಕ ಈ ಹೇಳುವಂಥ ಕೆಲವು ವಿಚಾರಗಳ ಕಡೆಗೆ ಗಮನವನ್ನು ಹರಿಸಬೇಕು ಅನ್ನುವಂಥದ್ದು. ಒಂದೇ ನೀರು ಮನೆಯಲ್ಲಿರುವ ಪೈಪ್ ಮೂಲಕ ಬರುತ್ತಿರುವಾಗ ಅಡಿಗೆ ಮನೆಯ ನೀರು ಮಡಿ, ಬಚ್ಚಲಲ್ಲಿ ಬರುವ ನೀರು ಮೈಲಿಗೆಯೋ? ಪ್ರಶ್ನೆ ಕೇಳ್ತಾರೆ ಗುರುನಾಥರು. ಸರ್ವವ್ಯಾಪಿಯಾಗಿರುವ ಭಗವಂತನನ್ನು ಆಹ್ವಾನ ಮಾಡೋನು ನೀನೇ, ವಿಸರ್ಜನೆ ಮಾಡೋನು ನೀನೇ. ಎಲ್ಲ ಅವನದೇ ಆಗಿರುವಾಗ, ಎಲ್ಲ ಕಡೆ ಅವನೇ ತುಂಬಿರುವಾಗ ನೈವೇದ್ಯ ಕೊಟ್ಟದ್ದು ಯಾರು? ಆವಾಹನೆ ವಿಸರ್ಜನೆ ಮಾಡಿದ್ದು ಯಾರನ್ನ, ಎಲ್ಲಿಗೆ? ಅದೆಲ್ಲ ನಿನ್ನ ಭಾವನೆಯ ಹೊರತು ಸತ್ಯ ಅಲ್ಲ. ದೇವರಿಗೆ ಹೂವನ್ನು ಮುಡಿಸಿ ಅಲಂಕಾರವನ್ನು ಮಾಡಿ ಆನಂದಪಟ್ಟು ಮರುದಿನ ನಿರ್ಮಾಲ್ಯ ಅಂತಂತೀಯಲ್ಲ, ನಿರ್ಮಾಲ್ಯವಾದದ್ದು ಹೂವೋ ನಿನ್ನ ಭಾವನೆಯೋ? ಅದೇ ಹೂವು ಹೂ ಮಾರುವವಳಲ್ಲಿ ಇದ್ದರೆ ನಿರ್ಮಾಲ್ಯ ಅಂತಾದ್ಯ? ನಿನ್ನ ಭಾವನೆಯಂತೆ ನಡೆದಾಗ ನನ್ನ ಗುರು ಅಂತ ನಮಸ್ಕಾರ ಮಾಡೋನು ನೀನೇ. ಹಾಗೆ ನಿನ್ನ ಭಾವನೆಯಂತೆ ನಡೆಯದೇ ಇದ್ದಾಗ ಗುರುವನ್ನು ಅಪಮಾನಿಸ್ತಕ್ಕಂಥವನು ನೀನೇ. ಹಾಗಿದ್ದರೆ ನಿನ್ನ ಭಾವನೆ ಎಷ್ಟು ಸತ್ಯ? ಕಲ್ಲಿನಲ್ಲಿರುವ ಕಪ್ಪೆಗೂ ಕೂಡ ಊಟ ಕೊಡ್ತಾ ಇರುವಂಥ ಭಗವಂತನ ಉಪಕೃತಿಯನ್ನು ಮರೆತು ಅಷ್ಟು ಜನರಿಗೆ ಊಟ ಹಾಕದೆ, ಇಷ್ಟು ಜನರಿಗೆ ಹಾಕದೆ ಅಂತೀಯಲ್ಲ, ಊಟವನ್ನು ನಿಜವಾಗಿ ಕೊಟ್ಟಿರುವವರು ಯಾರು? ಯೋಚನೆ ಮಾಡು. ನಾವು ಬದುಕಿರುವುದೇ ಅವನ ಭಿಕ್ಷೆಯಿಂದ ಅಂದಾದ ಮೇಲೆ ಬೇರೆಯವರಿಗೆ ನಾವೇನು ಕೊಡಬಲ್ಲೆವು? ಅವನು ಕೊಟ್ಟಿದ್ದನ್ನು ಹಂಚಿಕೊಂಡು ಉಪಯೋಗಿಸಬಹುದೇ ವಿನಃ ಯಾರಿಗೆ ಕೊಡಲು ಸಾಧ್ಯ? ಮನುಷ್ಯ ಪ್ರತಿಯೊಂದು ಜೀವಿಯನ್ನು ಇನ್ನೊಂದು ಜೀವಿಗೆ ಹೋಲಿಸಿ ಅಂಕ ಶ್ರೇಣಿ ಕೊಡ್ತಾ ಹೋಗ್ತಾನೆ. ಪ್ರತಿಯೊಂದು ಜೀವಿಯು ತನ್ನ ತನ್ನ ಕರ್ಮ ಅನುಭವಿಸಲು ಬಂದಿದೆ ಎಂದ ಮೇಲೆ ಎಲ್ಲವೂ ಒಂದೇ ರೀತಿ ಅಂತೇಳಿ ಭಾವಿಸ್ತಕ್ಕಂಥದ್ದು ಮೂರ್ಖತನವೇ ಸರಿ. ನನಗೆ ಮನುಷ್ಯನ ಉಸಿರಾಟಕ್ಕಿಂತ ಹಸು ಮುಂತಾದ ಪ್ರಾಣಿಗಳ ಉಸಿರಾಟವೇ ಹಿತ ಅಂತ ಅನ್ನಿಸ್ತದೆ. ಕಾರಣ, ಮನುಷ್ಯನ ಭಾವನೆಗಿಂತ ಪ್ರಾಣಿಗಳಲ್ಲಿರುವ ಭಾವನೆ ಅತಿ ದೊಡ್ಡದು. ಒಂದು ಚಿಕ್ಕ ಜಾಗದಲ್ಲೇ ಹತ್ತಾರು ಪ್ರಾಣಿಗಳು ಆನಂದದಿಂದ ಬದುಕ್ತವೆ. ಆದರೆ ಮನುಷ್ಯನಿಗೆ ಇದು ಸಾಧ್ಯವೇ? ಪ್ರತಿಯೊಬ್ಬರು ವ್ಯವಹಾರವನ್ನು ಮಾಡುವಾಗ ಎದುರಿಗಿರುವ ಜೀವಿಯ ಭಾವನೆಯನ್ನು ತನ್ನ ಮನಸ್ಸಿನಿಂದ ಅರಿತು ಅದರ ಭಾವನೆಗೆ ಹಿತವಾಗುವಂತೆ ನಡೆಯುವ ನಡೆಯುವುದು ಸಾಧನೆ. ಉದಾಹರಣೆಗೆ, ಮಕ್ಕಳಿಗೆ ಕಡಿಮೆ ಅಂಕ ಬಂದಾಗ ಅವರು ಯಾವುದೋ ಚೇಷ್ಟೆ ಮಾಡಿದಾಗ ಅವರನ್ನು ದೂಷಣೆ ಮಾಡುವ ಬದಲು ನಾವು ಆ ವಯಸ್ಸಿನಲ್ಲಿ ಹೇಗಿದ್ದೋ ಅನ್ನುವಂಥದ್ದನ್ನು ಯೋಚಿಸಿದರೆ ನಮ್ಮ ಅಂತರಾತ್ಮಕ್ಕೆ ಬೆಲೆಯನ್ನು ಕೊಟ್ಟಂತಾಗತ್ತೆ. ಬುದ್ಧಿ ಹೇಳ್ಬೇಕಾದವರು ಹೇಳ್ಬೇಕಾದ್ರೂ ಕೂಡ ಬಲವಂತದಿಂದ ಹೇಳುವಂಥದ್ದಲ್ಲ ಅನ್ನುವಂಥದ್ದು ಗುರುನಾಥರ ಅಭಿಮತ.
ನಾನು ಮಕ್ಕಳಿಗೆ ಚಾಕ್ಲೇಟ್ ಕೊಡುವ ಮುಂಚೆ ಆ ಮಗುವಿನ ತಂದೆ ತಾಯಿಯ ಅನುಮತಿ ಪಡೆದುಕೊಡುತ್ತೇನೆ. ಕಾರಣ, ಯಾವುದಾದರೊಂದು ಸಂದರ್ಭದಲ್ಲಿ ಗುರುಗಳಿಗೇನಪ್ಪ ನಮ್ಮ ಕಷ್ಟ ಗೊತ್ತೋ, ಯಾರಿಗೇನು ಬೇಕಾದರೂ ಅವರು ಕೊಡಬಹುದು, ನಮಗೆ ಸಾಧ್ಯವೇ ಅನ್ನುವಂತಹ ಭಾವನೆ ಬರಬಹುದೆಂದು. ಸಾಧನೆಯನ್ನು ಏಕಾಂತ ಸ್ಥಳದಲ್ಲಿ ಮಾಡೋದು ಉತ್ತಮ. ನಿರ್ಜನ ಪ್ರದೇಶದಲ್ಲಿ ಸಾಧನೆ ಮಾಡುವುದರಿಂದ ಮನಸ್ಸಿನಲ್ಲಿರಬಹುದಾದ ಅವ್ಯಕ್ತ ಭಯ ದೂರವಾಗಿ ದೇಹ ಭಾವನೆ ಬಿಟ್ಟೋಗಲು ಸಹಾಯ ಆಗುತ್ತೆ. ಯಾತ್ರೆ ಹೋದಾಗ ಯಾತ್ರಿಕನು ಹೇಗೆ ಬೇರೆ ಬೇರೆ ಪರಿಸರಕ್ಕೆ ಹೊಂದಿಕೊಳ್ಳುವ ಮನೋಗುಣವನ್ನು ರೂಢಿಸಿಕೊಳ್ಳಬೇಕಾಗುತ್ತದೆಯೋ ಹಾಗೆಯೇ ಸಾಧನೆಯನ್ನು ನಿರ್ಜನ ಪ್ರದೇಶದಲ್ಲಿ ಮಾಡೋದು ಒಳಿತು. ಈಗೆಲ್ಲ ನಾನು ಯೋಚಿಸಿ ಶುದ್ಧ ಭಾವನೆಯಿಂದ ಜೀವನವನ್ನು ಸಾಗಿಸುತ್ತಾ ನನ್ನ ಭಾವನೆಗಿಂತ ನನ್ನ ಗುರು ಹಿರಿಯರು, ವಿಶ್ವಾಸಿಗಳ, ಬೇರೆಯವರ ಭಾವನೆಗೆ ಬೆಲೆ ಕೊಟ್ಟು ಸತ್ಯಾಸತ್ಯತೆಯನ್ನು ಕಂಡುಕೊಂಡೆ. ನನ್ನಲ್ಲಿರದ ವಸ್ತುವಿಗೆ ನಾನೆಂದೂ ಚಿಂತಿಸದೆ ಕೊರಗದೆ ಅವನಿತ್ತುದರಲ್ಲೇ ಆನಂದವನ್ನು ಕಂಡುಕೊಂಡೆ. ಸದಾ ವರ್ತಮಾನದಲ್ಲಿ ಇರುವ ಭಾವನೆಯನ್ನು ರೂಢಿಸಿಕೊಂಡು ನಾನು ಪಾತ್ರಧಾರಿ, ಅವನು ಸೂತ್ರಧಾರಿ ಅಂತ ಅರ್ತು ನಾನು ವ್ಯವಹಾರವನ್ನು ಮಾಡಿದೆ ಅಂತೇಳಿ ಗುರುನಾಥರು ಹೇಳ್ತಾರೆ. ಬೆಂಗಾಳಿ ಕವಿ ಒಂದು ಕಡೆ ಹೇಳ್ತಾರೆ, ನಾನು ಭಗವಂತನಿಗೆ ಪ್ರತಿದಿನವೂ ಕೂಡ ನಮಸ್ಕಾರವನ್ನು ಮಾಡ್ತೇನೆ. ಅದಕ್ಕೆ ಕಾರಣ ಅವನು ನನಗೆ ಬೇಕಾಗಿರುವಂಥದ್ದನ್ನು, ನಾನು ಬಯಸಿರ್ತಕ್ಕಂಥದ್ದನ್ನು ಇದುವರೆಗೆ ಕೊಡದಿದ್ದರೂ ಕೂಡ ನಾನು ಆನಂದದಿಂದ ಪ್ರಪಂಚದಲ್ಲಿ ಜೀವನವನ್ನು ಮಾಡಲಿಕ್ಕೆ ಗಾಳಿ ಕೊಟ್ಟಾನಲ್ಲ, ನೀರು ಕೊಟ್ಟಾನಲ್ಲ, ಬೆಳಕು, ಆಹಾರ ಎಲ್ಲವನ್ನ ಕೊಟ್ಟಾನಲ್ಲ. ಹಾಗೆಯೇ ನಾನು ಅವನಿತ್ತುದರಲ್ಲೇ ತೃಪ್ತನಾಗಿ ಅವನಿತ್ತುದನ್ನೇ ಬೇರೆಯವರೊಂದಿಗೆ ಹಂಚಿಕೊಳ್ಳುವ ಮನೋಭಾವವನ್ನು ಬೆಳೆಸ್ಕೊಂಡೆ ಅಂತ ಬೆಂಗಾಳಿ ಕವಿ ಹೇಳ್ತಾರೆ. ಅದೆಷ್ಟು ಅರ್ಥಪೂರ್ಣ ಆಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಗುರು ತೋರಿಸಿದ ಗುರಿಯನ್ನು ಮುಟ್ಲಿಕ್ಕೆ ಶಿಷ್ಯ ಶುದ್ಧ ಭಾವನೆಯನ್ನು ಹೊಂದಿ ತೃಪ್ತನಾಗಿ ಸರಳವಾಗಿ ಜೀವನವನ್ನು ನಡೆಸಬೇಕಾಗತ್ತೆ. ಬರೀ ಮನಸ್ಸು ಹೇಳಿದಂತೆ ಭಾವೋದ್ರೇಕದಿಂದ ಕುಣಿದ್ರೆ ಯಾವ ಸಾಧನೆಯೂ ಆಗೋದಿಲ್ಲ. ಈ ರೀತಿ ಶುದ್ಧ ಭಾವನೆಯಿಂದ ನಡೆದು ಗುರುಕೃಪೆ ದೊರೆಯುತ್ತೆಂದಾದರೆ ಅಂಥವರ ಜೀವನ ಧನ್ಯತೆಯನ್ನು ಪಡೆಯುತ್ತೆ. ಶುದ್ಧ ಭಾವನೆ ಇಲ್ಲದೆ ಮಾಡುವಂಥ ನಮಸ್ಕಾರವಾಗಲಿ ಅಥವಾ ಯಾವುದೇ ಕಾರ್ಯಗಳಾಗಲಿ ಸತ್ಫಲವನ್ನು ಯಾವತ್ತೂ ಕೂಡ ಕೊಡಲಿಕ್ಕಾಗಲ್ಲ. ಶುದ್ಧ ಭಾವನೆ ಗುರು, ಗುರುವಿನ ಆಜ್ಞೆಯನ್ನು ಯಾರೂ ಕೂಡ ಮೀರಬಾರದು. ಹಾಗೆಯೇ ಶುದ್ಧ ಮನಸ್ಸನ್ನು, ಶುದ್ಧ ಭಾವನೆಯನ್ನು ಯಾರೂ ಕೂಡ ಮೀರಬಾರದು. ಅದಕ್ಕೆ ಧಕ್ಕೆ ತರುವಂತಹ ಕಾರ್ಯವನ್ನು ಮಾಡಬಾರದು. ಆಗ ಶಿಷ್ಯ ಇನ್ನೊಬ್ಬ ಗುರುವಾಗುವಂತೆ ಗುರುವೇ ಮಾಡ್ತಾನೆ, ಗುರು ಮಾತ್ರ ಮಾಡಬಲ್ಲ. ಹಾಗಾಗಿ ನಿಜವಾಗಿರುವಂತಹ ಗುರುವನ್ನು ನಾವು ಹೊಂದಬೇಕಾಗತ್ತೆ, ಸಮರ್ಥ ಗುರುವನ್ನು ನಾವು ಹೊಂದಬೇಕಾಗತ್ತೆ. ಯಾರು ಗುರು, ಯಾರಿಗೆ ಗುರು ಅನ್ನಬೇಕು ಅನ್ನುವಂಥದ್ದು ಬಹುತೇಕ ಎಲ್ಲರ ಪ್ರಶ್ನೆ. ನೋಡಿ, ಒಬ್ಬ ಗುರು ಅಂದರೆ ಯಾವಾತನ ಮಾತಿನಲ್ಲಿ ಸತ್ಯದ ಬೆಳಕಿದೆ, ಶಾಂತಿಯ ನೆರಳಿದೆ, ಅಂಥವನ್ನ ನಾವು ಗುರು ಅನ್ಬೇಕಾಗತ್ತೆ. ಯಾರ ಪುಣ್ಯ ಪುರುಷನ ಸಾನ್ನಿಧ್ಯದಲ್ಲಿ ಇರೋದ್ರಿಂದ ನಮ್ಮೆಲ್ಲ ಡೌಟ್ಗಳು ತನಗೆ ತಾನೇ ತನಗೆ ತಾನೇ ದೂರ ಆಗುತ್ತೆ, ನಮ್ಮ ಮನಸ್ಸುಗಳು ಅರಳುತ್ತೆ. ಯಾರ ಪುಣ್ಯ ಪುರುಷನ ಸಾನ್ನಿಧ್ಯದಲ್ಲಿ ಕೂರೋದ್ರಿಂದ ನಮ್ಮ ಹೃದಯಗಳು ಅರಳುತ್ತೋ ಅಂಥವನನ್ನು ನಾವು ಗುರು ಅಂತೇಳಿ ಒಪ್ಕೋಬೇಕಾಗತ್ತೆ. ಒಪ್ಕೊಂಡು ಅವ ತೋರಿದ ದಾರಿಯಲ್ಲಿ ನಾವು ಮುನ್ನಡಿಬೇಕಾಗತ್ತೆ. ಅವ ತೋರಿದ ದಾರಿಯಲ್ಲಿ ಮುನ್ನಡೆದವನಿಗೆ ಶ್ರೇಯಸ್ಸು ಅನ್ನುವಂಥದ್ದು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.